ಯೋಜನೆ ಮಾಡಿದ್ರಲ್ಲ, ಆ ಯೋಜನೆಯಿಂದ ಇವತ್ತಿನ ದಿವಸ ದೇವದಾಸಿ ಮಕ್ಕಳು ಎಲ್ಲರ ಇದ್ರು ನೋಡಪ್ಪ, ನಮ್ಮ ಹುಡುಗನಿಗೆ ದೇವದಾಸಿ ಮಗಳು ಬೇಕು, ನಮ್ಮ ಹುಡುಗಿ ದೇವದಾಸಿ ಮಗಳದಲ್ಲ, ಒಬ್ಬ ಹುಡುಗನ ನೋಡು ಅನ್ನೋಂಥ ಸ್ಥಿತಿಯಲ್ಲಿ ಇವತ್ತು ಕೂಡ ಅದು ನಿರ್ಮಾಣ ಆಗಿದೆ. ಇದರ ಹಂತದಲ್ಲಿ ದೇವದಾಸಿ ಆದರೆ ನಮ್ಮ ಅದೃಷ್ಟ ಅದು ಆಗಲಿಲ್ಲ. ಮೊನ್ನೆ ಮುಖ್ಯಮಂತ್ರಿ ಸಾಹೇಬ್ರ ಹತ್ರ ಕರ್ಕೊಂಡೋಗಿ ಇದಕ್ಕೆಲ್ಲವನ್ನು ಮಾಡಿಸಿ ಈಗ ದೇವದಾಸಿ ಪುನರ್ವಸತಿ ಯೋಜನೆಗೆ 250 ಕೋಟಿಯನ್ನ ಪ್ರತ್ಯೇಕ ಫಂಡನ್ನು ಇಡುವಂತ ಕೂಡ.
ಮೀಸಲಾತಿಯ ಆ ಒಳ ಮೀಸಲಾತಿ ಏನಾದ್ರು ಕೊಟ್ಟಿದ್ರೆ, ನುಡಿದಂತೆ ನಡೆಯುವ ಏಕೈಕ ಮುಖ್ಯಮಂತ್ರಿ ಇದ್ರೆ, ಸಾಮಾಜಿಕ ಸಮಾನತೆ ಕೊಡ್ತಕ್ಕಂಥ ಧ್ಯೇಯ ಮತ್ತು ಉದಾಹರಣೆ ಇದ್ದಿದ್ದಿದ್ರೆ ಆ ಸನ್ಮಾನ್ಯ ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯ ಸಾಹೇಬರಿಗೆ ಇಡೀ ಸಮಾಜ ನಾವು ಚಿರಋಣಿಯಾಗಿರ್ಬೇಕು. ಇದನ್ನು ದಯವಿಟ್ಟು ಮನಸ್ಸಲ್ಲಿ ಇಟ್ಕೊಂಡಿರಿ. ಬೇರೆ ಎಲ್ಲ ಸರ್ಕಾರಗಳು ನಾಟಕ ಮಾಡಿದ್ರು, ಘೋಷಣೆ ಮಾಡಿದ್ರು, ಬೇರೆ ಪಕ್ಷದವರು ಪ್ರಣಾಳಿಕೆಯಲ್ಲಿ ತಂದರೂ ಕೊಡಲಿಲ್ಲ. ಅವರು ನಮ್ಮ ಮಂತ್ರಿಗಳೇ ನಿಂತ್ಕೊಂಡು ಏನೂ ಮಾಡ್ಲಿಕ್ಕಾಗಲಿಲ್ಲ ಮತ್ತು ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು. ಸದ್ಯ ಸುಪ್ರೀಂ ಕೋರ್ಟ್ ಆದೇಶ ಬಂತು. ನುಡಿದಂತೆ ನಡೆದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ಎಷ್ಟೇ ಕಷ್ಟ ಬಂದರು, ಎಷ್ಟೇ ಒಳದಲ್ಲಿ ಒಳಗಡೆ ಅನೇಕ ತೊಂದರೆಗಳು ಬಂದರೂ ಕೂಡ ಒಳ ಮೀಸಲಾತಿ ಘೋಷಣೆ ಮಾಡಿ ಜಾರಿಗೆ ತಂದಿದ್ದಾರೆ. ಈಗ ಅದನ್ನು ಉಳಿಸ್ಕೋಬೇಕಾಗಿದೆ ನಾವು. ಮತ್ತೆ ಈ ಏನು ಸಮೀಕ್ಷೆ ಬರ್ತಾ ಇದೆ, ಈ ಒಂದು ಮುಂದಿನ ಜನಗಣತಿ ಅಲ್ಲ ಸಮೀಕ್ಷೆ, ಆರ್ಥಿಕ ಶಿಕ್ಷಣದ್ದು ಆರ್ಥಿಕ ಮತ್ತು ಸಾಮಾಜಿಕ ಸಮೀಕ್ಷೆ ಏನಿದೆ ಅದರಲ್ಲೂ ಕೂಡ ನಾವು ಮತ್ತೆ ಇದು ಮಾಡಬೇಕು. ಈಗ ಏನು ನಾವು ಹೋರಾಟ ಮಾಡ್ತಾ ಇದೀವೋ ಈ ಹೋರಾಟವನ್ನು ಮುಂದುವರಿಸಬೇಕು. ಮುಂದುವರಿಸಿದ್ದನ್ನು ಆಚರಣೆ ತರಲಿಕ್ಕೆ ಈಗಾಗಲೇ ನಮ್ಮ ಹನುಮಂತ ಸಾಹೇಬ್ ಹೇಳಿದಾಗ ಹೇಳಿದ್ರು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಆರ್ಥಿಕ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಕ್ಷೇತ್ರದಿಂದ ಬರದೇ ಇದ್ರೂ ಇರ್ಬೋದು, ಆದರೆ ಅರ್ಹ ವಿದ್ಯಾರ್ಥಿಗಳು ಅಥವಾ ಅರ್ಹ ವ್ಯಕ್ತಿಗಳಿಲ್ಲದೆ ಇದ್ದರೆ ಅದಕ್ಕೂ ಕೂಡ ಇದಾಗುತ್ತೆ. ನಾವು ನಮ್ಮ ಮಕ್ಕಳಿಗೆ ಸಾಕಷ್ಟು ವಿದ್ಯಾವಂತರ ಮಾಡಬೇಕು. ಮತ್ತು ನಾವು ಎಷ್ಟು ಸವಲತ್ತುಗಳು ಸೌಲಭ್ಯಗಳು ಸಿಗುತ್ತೆ ಅದನ್ನು ಬಳಸ್ಕೊಳ್ಳಿಕ್ಕೆ, ಅದನ್ನು ಉಪಯೋಗಿಸ್ಕೊಳ್ಳಿಕ್ಕೆ ನಾವು ಸನ್ನದ್ಧರಾಗಬೇಕಾಗ್ತದೆ. ಇದು ಕೂಡ ಒಂದು ಹೋರಾಟ. ನಾನು ಇನ್ನೂ ಜಾಸ್ತಿ ಮಾತಾಡಲಿಕ್ಕೆ ಇದ್ದರೂ ಕೂಡ ನಾನು ಬೇರೆ ಕೆಲಸದಿಂದ ಹೋಗಬೇಕಾಗಿರೋದ್ರಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಪ್ರಯೋಜಿಸಿರ್ತಕ್ಕಂಥ ಆಂಜನೇಯ ಸಾಹೇಬರು ನಾನು ವಂದನೆಗಳು ಹೇಳ್ತೀನಿ. ಮತ್ತು ನಾವು ಮುಂದಿನದಲ್ಲಿ ಏನು ನಾವು ಮೆಸೇಜ್ ಕೊಡಬೇಕಾಗಿದೆ ಅಂತ ಹೇಳಿದ್ರೆ, ಮುಂದಿನ ಸಮೀಕ್ಷೆಯಲ್ಲೂ ಕೂಡ ನಮ್ಮವರು ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀರಿ ಅಂತ ತೋರಿಸಲಿಕ್ಕೆ ಎಲ್ಲರೂ ಕಾಯವಾಚ ಮನಸ್ಸ ತೊಡಗಿಸ್ಕೊಂಡು ಮುಂದಿನ ಸಮೀಕ್ಷೆಯಲ್ಲೂ ಕೂಡ ನಮ್ಮವರು ಹೆಚ್ಚಿದ್ದಾರೆ ಅಂತ ತೋರಿಸಲಿಕ್ಕೆ ಮಾಡಿ ಅಂತೇಳಿ ಅಷ್ಟನ್ನು ಹೇಳ್ತೇನೆ. ಜೈ ಮಾದಿಗ.
ಸ್ಟೇಜ್ ಮೇಲ್ಗಡೆನೂ ಕೂಡ ಬರಬೇಡಿ ಯಾರು, ದಯವಿಟ್ಟು.
ಸರ್, ಇವತ್ತು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಶುರುವಾಗ್ತದೆ. ತಾವು ಮಾದಿಗ ಸಮುದಾಯದವರು ಇವತ್ತು ಆ ಸಭೆ ಕರೆದಿದ್ರೆ ಏನು ಕರೆ ಕೊಡ್ತೀರಾ?
ಮಾದಿಗ ಒಳ ಮೀಸಲಾತಿ ಹೋರಾಟ ತಮಗೆಲ್ಲ ಗೊತ್ತಿದ್ದ ಹಾಗೆ 4 ದಶಕಗಳಿಂದ ನಡೀತಾ ಇರ್ತಕ್ಕಂಥದ್ದು. ಈ ಹೋರಾಟದ ಹಿನ್ನೆಲೆಯಲ್ಲಿ ಅನೇಕ ವರ್ಷಗಳಿಂದ ಹೋರಾಟ ಮಾಡ್ತಾ ಬಂದಿದ್ರು ಕೂಡ, ಅನೇಕ ಸರ್ಕಾರಗಳು ಬಂದಿದ್ರು ಕೂಡ ಅದನ್ನು ಕಾರ್ಯಗತಗೊಳಿಸಿರಲಿಲ್ಲ. ಅದನ್ನು ಕಾರ್ಯಗತಗೊಳಿಸಲಿಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು, ನುಡಿದಂತೆ ನಡೆದಂತಹ ಮುಖ್ಯಮಂತ್ರಿಗಳು ಕಳೆದ 2023ರಲ್ಲಿ ಚುನಾವಣೆ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ರು. ಆ ಪ್ರಣಾಳಿಕೆಯಲ್ಲಿ ಕೊಟ್ಟಂತೆ ಅದನ್ನು ನಾಗಮೋಹನ್ ದಾಸ್ ಮೂಲಕ ಸಮಿತಿ ಮೂಲಕ ಕೆಲವು ದತ್ತಾಂಶಗಳನ್ನು ಪಡೆದು ಅದನ್ನು ಜಾರಿ ಮಾಡಿದ್ದಾರೆ. ಅದಕ್ಕೆ ಇಡೀ ಸಮಾಜದ ವತಿಯಿಂದ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನಾವೆಲ್ಲ ಇಡೀ ಸಮಾಜ ಆಭಾರಿಯಾಗಿದ್ದೇವೆ. ಆದರೆ ಈ ನಾಗಮೋಹನ್ ದಾಸ್ ವರದಿಯನ್ನು ಜಾರಿಗೆ ತರುವಲ್ಲಿ ಸ್ವಲ್ಪ ಬದಲು ಬದಲಾಗಿರೋದ್ರಿಂದ ನಾಗಮೋಹನ್ ದಾಸ್ ವರದಿ ಅವ್ರು ಏನು ರಿಪೋರ್ಟ್ ಕೊಟ್ಟಿದ್ದು ಅದರಲ್ಲಿ 4 ಗುಂಪು ಮಾಡಿತ್ತು, 5 ಗುಂಪ, ಐದು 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 ವರ್ಗ ಮಾಡಿತ್ತು. 5 ವರ್ಗವನ್ನ 4 ವರ್ಗ ಮಾಡಿದ ನಂತರ ಕೆಲವರು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಈ ರೀತಿ ಹೇಳಿ ಕೆಲವು ಗೊಂದಲ ಉತ್ಪತ್ತಿ ಆಗಿದ್ದರಿಂದ ಆ ಒಂದು ಸಮಾಜವನ್ನ, ಆ ಒಂದು ಗುಂಪನ್ನ ಇನ್ನೊಂದು ಗುಂಪಕ್ಕೆ ಸೇರಿಸಿ ಅದನ್ನು ಮಾಡಿದರು. ಮತ್ತು ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ದಲಿತರಲ್ಲಿ ದಲಿತರಾಗಿರ್ತಕ್ಕಂಥ ಅಲೆಮಾರಿ ಜನ ಇದೆ. ಅಲೆಮಾರಿ ಜನದಲ್ಲಿ ಇವತ್ತೊಬ್ಬರು ಗ್ರ್ಯಾಜುಯೇಟ್ ಆಗಿಲ್ಲ, ಒಂದು ಸರ್ಕಾರಿ ಕೆಲಸ ಸಿಕ್ಕಿಲ್ಲ, ಅಂಥವ್ರಿಗೆ ಮೊದಲನೇ ಆದ್ಯತೆ ಕೊಟ್ಟಿದ್ರು ನಾಗಮೋಹನ್ ದಾಸ್. ಅದು ನಿಜವಾಗ್ಲೂ ಬಹಳ ಸ್ವಾಗತಾರ್ಹವಾದದ್ದು. ಆದರೆ ಅದನ್ನು ಕೂಡ ಮುಂದುವರೆದ ಗುಂಪಿಗೆ ಸೇರಿಸ್ಬಿಟ್ಟಿದ್ದಾರೆ. ಹೀಗಾಗಿ ಇದೊಂದು ಸ್ವಲ್ಪ ವ್ಯತ್ಯಾಸ ಆಗಿದೆ, ಅದನ್ನು ಕೂಡ ಸರಿಪಡಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಬಟ್ ಈಗ ಈ ಮುಂದೆ ಬರ್ತಕ್ಕಂಥ ಒಂದು ಸಮೀಕ್ಷೆಯಲ್ಲಿ ಸೆಪ್ಟೆಂಬರ್ 22ರಿಂದ ಅಕ್ಟೋಬರ್ 7ರವರೆಗೆ ನಡೀತಕ್ಕಂಥ ಸಮೀಕ್ಷೆಯಲ್ಲೂ ಕೂಡ ಜನಗಣತಿ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಮತ್ತೆ ಪರಿಶಿಷ್ಟ ಜಾತಿಯ ಸಮೀಕ್ಷೆ ನಡೀತಾ ಇರೋದ್ರಿಂದ ನಾನು ತಮ್ಮ ಮೂಲಕ ಅಪೀಲ್ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ಈಗ ಎಷ್ಟು 4 ವರದಿ ಬಂದಿದ್ರು ಕೂಡ ಆ 4 ವರದಿಯಲ್ಲೂ ಕೂಡ ಮಾದಿಗ ಸಮುದಾಯ ಜಾಸ್ತಿ ಇದೆ ಅಂತ ಹೇಳಿದೆ. ಈಗಲೂ ಕೂಡ ನೀವು ನಿಮ್ಮ ಗ್ರಾಮಗಳಲ್ಲಿ ಪ್ರತಿಯೊಬ್ಬರು ಕೂಡ ನಿಮ್ಮ ಜಾತಿಯನ್ನ ಘೋಷಣೆ ಮಾಡಿಕೊಂಡು ಮಾದಿಗರು ಅಂತ ಬರೆಸಿ, ಆ ಸಮೀಕ್ಷೆಯಲ್ಲಿ ಒಳ್ಳೇದು ಬಂದ್ರೆ, ರಿಸಲ್ಟ್ ಬಂದ್ರೆ, ಸೊ ಮುಂದಿನ ಕಾರ್ಯಕ್ರಮವನ್ನ ಮತ್ತೆ ಈಗೇನು ಕೊಟ್ಟಿದ್ದಾರೆ, ನಮ್ಮ ಮೀಸಲಾತಿ ಕೊಟ್ಟಿದ್ದಾರೆ, ಅದನ್ನ ಜಾರಿ ತೋರಿಸಲಿಕ್ಕೆ ಬಹಳ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಸಾರ್ವಜನಿಕರಲ್ಲಿ ಕೋರ್ಕೊತೇನೆ ಅಷ್ಟೇ.
Thank you. ಆಮೇಲೆ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಈಗ ನಾಡಿದ್ದಿಂದ ಕೂಡ ಪ್ರಾರಂಭ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಕೂಡ ಒಂದು ಸಭೆಯನ್ನು ಕರ ಈ ಸಮಾಜದ ಮುಖಂಡರು ಏನ್ ಹೇಳ್ತಾರೆ?
ಸಭೆ ಬಹಳ ಅವಶ್ಯಕತೆ ಇತ್ತು, ಕರೆದು ಸಮಂಜಸಬಹುದು ಮತ್ತು ಅವಶ್ಯಕತೆ ಕೂಡ ಇದೆ ಇವತ್ತು. ಯಾಕಂತಂದ್ರೆ ಒಳ ಮೀಸಲಾತಿ ಜಾರಿ ಮಾಡುವಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ವಿಧಾನಸಭೆಯಲ್ಲಿ ಮತ್ತು ವಿಧಾನ ಪರಿಷತ್ತಲ್ಲಿ ಘೋಷಣೆ ಮಾಡಿದಾಗ ಕೆಲವು ಷರತ್ತುಬದ್ಧವಾಗಿ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಿದ್ದಾರೆ. ಈ ಒಳ ಮೀಸಲಾತಿ ಇಷ್ಟಕ್ಕೆ ಸೀಮಿತ ಅಲ್ಲ, ಮುಂದೆ ನಡೆಯುವಂತ ಯಾವುದೇ ಜನಗಣತಿಯ ಸಮೀಕ್ಷೆಯ ಆಧಾರದ ಮೇಲೆ ಈ ಪ್ರತಿಶತ ನಿಗದಿಪಡಿಸಲಾಗಿದೆ. ಅದು ಹೆಚ್ಚು ಕಡಿಮೆ ಆಗಬಹುದು. ಜನಸಂಖ್ಯೆಗೆ ಅನುಗುಣವಾಗಿ ಅದನ್ನು ಮತ್ತೆ ಪರಾಮರ್ಶೆಗೊಳಿಸುವಂತ ಅವಕಾಶ ಒಂದು ಷರತ್ತಿನೊಂದಿಗೆ ಈ ಒಳ ಮೀಸಲಾತಿಯನ್ನು ಜಾರಿಗೊಳಿಸ್ತಾ ಇದ್ದೇವೆ ಅನ್ನೋ ಮಾತನ್ನ ಮಾನ್ಯ ಮುಖ್ಯಮಂತ್ರಿ ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಮಾದಿಗ ಸಮುದಾಯ ಈ ಸಭೆಯನ್ನು ಕರೆದಿರುವಂತಹ ಉದ್ದೇಶ ಏನಂದ್ರೆ, 22ನೇ ತಾರೀಕಿಗೆ ನಡೆಯುವಂತ ಪ್ರಾರಂಭವಾಗುವಂತ ಏನು ಹಿಂದುಳಿದ ವರ್ಗಗಳ ಜನಗಣತಿ ಸಮೀಕ್ಷೆ ಹಿನ್ನೆಲೆಯಲ್ಲಿ ಎಲ್ಲ ಜಾತಿ ಸಮುದಾಯಗಳು ಅದರಲ್ಲಿ ಪಾಲ್ಗೊಳ್ತವೆ. ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮೀಕ್ಷೆ ನಡೀತದೆ. ಅದರಲ್ಲಿ ಕೂಡ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಸಮೀಕ್ಷೆ ಕೂಡ ನಡೀತದೆ. ಸೊ ಈಗ ನಾಗಮೋಹನ್ ದಾಸ್ ಅವರು ಏನು ಸಮೀಕ್ಷೆ ಮಾಡಿ ವರದಿ ಕೊಟ್ಟಿದ್ದಾರೆ, ಆ ವರದಿ ಹಿನ್ನೆಲೆಯಲ್ಲಿ ಒಂದು ನಿಗದಿತವಾಗಿ ನಿರ್ದಿಷ್ಟವಾಗಿ ಒಂದು ಜನಸಂಖ್ಯೆಯ ಜನಗಣತಿಯನ್ನ ಇವತ್ತು ಸರ್ಕಾರಕ್ಕೆ ಒಪ್ಪಿಸಿದ್ದಾರೆ. ಅದರಲ್ಲಿ ಮಾದಿಗ ಸಮುದಾಯದ ಜನಸಂಖ್ಯೆ ಎಲ್ಲ ಪರಿಶಿಷ್ಟ ಜಾತಿಗಳ ಜನಸಂಖ್ಯೆಗಿಂತ ಅಧಿಕವಾಗಿದೆ, ನಂಬರ್ 1ನೇ ಸ್ಥಾನದಲ್ಲಿದೆ. ಎರಡನೇದರಲ್ಲಿ ಒಲೆ ಸಂಬಂಧಿತ ಜಾತಿಗಳು, ಹೀಗೆ ಬೇರೆ ಬೇರೆ ಎಲ್ಲ ಇದೆ ಅಂತೇಳಿ ಹೇಳಿದ್ದಾರೆ. ಸೊ ಅದರ ಆಧಾರದ ಮೇಲೆ ಇವತ್ತು 6, 6, 5 ಒಂದು
ಹಂಚಿಕೆ ಆಗಿದೆ ಮೀಸಲಾತಿ.
ಹಂಚಿಕೆ ಆಗಿದೆ. ಆ ಒಂದು ಷರತ್ತು ಏನಿತ್ತು ಒಳ ಮೀಸಲಾತಿ ಜಾರಿಗೊಳಿಸುವ ಸಂದರ್ಭದಲ್ಲಿ, ಸಮಯ ಸಂದರ್ಭಕ್ಕೆ ಯಾವುದೇ ಜಾತಿ ಜನಗಣತಿ ಸಮೀಕ್ಷೆ ನಡೆದಾಗ ಆ ಜನಸಂಖ್ಯೆ ಹೆಚ್ಚು ಕಡಿಮೆ ಆದರೆ ಈ ಪ್ರತಿಶತ ಕೂಡ ಹೆಚ್ಚು ಕಡಿಮೆ ಆಗುವ ಸಂಭವ ಇದೆ ಎನ್ನುವಂತ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಆ ಷರತ್ತಿನೊಂದಿಗೆ ಜಾರಿಗೊಳಿಸಿರುತ್ತಾರೆ. ಹೌದಾ? ತಮಗೆಲ್ಲ ಗೊತ್ತಿರುವಂತದ್ದು.
ಹೌದು.
ಸೊ ಆ ಹಿನ್ನೆಲೆಯಲ್ಲಿ ನಮ್ಮ ಮಾದಿಗ ಸಮುದಾಯದಲ್ಲಿ ಒಂದು ಜಾಗೃತಿಯನ್ನು ಮೂಡಿಸುವಂತದ್ದು, ಯಾವುದೇ ಕಾರಣಕ್ಕೆ ಈಗಿರುವಂತ ಏನು ಸಮೀಕ್ಷೆಯಲ್ಲಿ ಮತ್ತೆ ಎಲ್ಲರೂ ಪಾಲ್ಗೊಳ್ಳಬೇಕು.
ಸಮೀಕ್ಷೆ ಮಾದಿಗ ಅಂತಾನೆ.
ಮತ್ತು ಈಗ ಏನು ಜನಗಣತಿಯಲ್ಲಿ ನಿರ್ದಿಷ್ಟಪಡಿಸಲಾದಂತ 39-40 ಲಕ್ಷ ಏನು ಜನಗಣತಿಯನ್ನು ತೋರಿಸಿದ್ದಾರೆ, ಅದಕ್ಕೆ ಕಡಿಮೆ ಆಗಲಾರದಂತೆ ಯಾವುದೇ ಕಾರಣ, ಕಡಿಮೆ ಯಾವ ಕಾರಣದಿಂದ ಆಗ್ತಂದ್ರೆ ಸಮೀಕ್ಷೆಯಿಂದ ದೂರ ಉಳಿದ್ರೆ ಕಡಿಮೆ ಆಗ್ತದೆ. ಸಮೀಕ್ಷೆಯಿಂದ ದೂರ ಉಳಿಬಾರದು, ಎಲ್ಲರೂ ಪಾಲ್ಗೊಳ್ಬೇಕು, ಎಲ್ಲರೂ ಜಾತಿಯನ್ನ ನಮೂದಿಸಬೇಕು ಮತ್ತು ಎಲ್ಲರೂ ಕೂಡ ಮಾದಿಗರಂತಾನೇ ನಮೂದಿಸಬೇಕು.
ಯಾಕಂದ್ರೆ ಅಲ್ಲಿ ಉಪಜಾತಿಗಳು
ಗ್ರೂಪ್ ಡಿವೈಡ್ ಮಾಡಬಾರ್ದು. ಆದಿ ಕರ್ನಾಟಕ,
ಆದಿ
ಆದಿ ಆಂಧ್ರ, ಆದಿ ದ್ರಾವಿಡ ಅಂತೇಳಿ ಯಾರು ಕೂಡ ನಮೂದಿಸಬಾರ್ದು. ಮೂಲ ಜಾತಿ ಮಾದಿಗ ಅಂತಾನೆ ನಮೂದಿಸಬೇಕು ಅಂತೇಳಿ ನಾವು ಈ ಒಂದು ಜಾಗೃತಿಯ ಹಿನ್ನೆಲೆಯಲ್ಲಿ ಈ ಸಭೆಯನ್ನ ನಮ್ಮ ಎಚ್ ಆಂಜನೇಯರನ್ನು ಕರೆದಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ನಾವು ಈ ಸಂದೇಶವನ್ನ ಸಮೀಕ್ಷೆ ಪ್ರಾರಂಭವಾಗಿದ್ದ ಮುಂಚೆ ಇವತ್ತು ನಾವು ಎಲ್ಲ ನಮ್ಮ ರಾಜ್ಯದಾದ್ಯಂತ ನಮ್ಮ ಮಾದಿಗ ಸಮುದಾಯಕ್ಕೆ ಸಂದೇಶವನ್ನ ಕಳಿಸುವ ಉದ್ದೇಶದಿಂದ ಈ ಸಭೆಯನ್ನ ಮಾಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಒಂದು ಮಾದಿಗ ಸಮುದಾಯಕ್ಕೆ ಒಂದು ನ್ಯಾಯಯುತವಾದಂಥ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಲಾಭ ಸಿಗಲಿ ಅನ್ನುವಂಥ ಉದ್ದೇಶದಿಂದ ಈ ಸಮೀಕ್ಷೆ ಮಾಡಿದ್ದಾರೆ.
ನಮ್ಮ ಪರಿಚಯ ಹೇಳಿ ಸರ್.
ನಾನು Vasanth Kumar MLC, Karnataka Pradesh Congress ಸಮಿತಿಯ ಕಾರ್ಯಾಧ್ಯಕ್ಷರು ಕೂಡ ಹೌದು.
Thank you.
Okay, Raichur ಜಿಲ್ಲೆಯವನು.
ಕೆಲವು ವಿಷಯಗಳನ್ನು ಮಾತ್ರ ನಾನಿಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಇಚ್ಛೆಪಡ್ತೀನಿ. ನಮ್ಮ ಹಿರಿಯ ಅಧಿಕಾರಿಗಳಿದ್ದಾರೆ, ನಮ್ಮ ತೆಗನೂರು ಸಾಹೇಬರು ಮತ್ತು ಉಡುಪಿ ಸಾಹೇಬರು ಕೂಡ ಮಾತಾಡಬೇಕಾಗಿತ್ತು. ಸಮಯದ ಅಭಾವ ಇರೋದ್ರಿಂದ ಅವರು ಮಾತಾಡೋಕ್ಕಾಗಿಲ್ಲ ಅಷ್ಟೇ. ಉಳಿದಂಥ ಎಲ್ಲ ಮುಖಂಡರುಗಳು ಕೂಡ ಮಾತನಾಡಿದ್ದಾರೆ. ಎಷ್ಟೊತ್ತಾದರೂ ಕೂಡ ನೀವೆಲ್ಲ ಬಹಳ ತಾಳ್ಮೆಯಿಂದ ನೀವು ಕುಳಿತುಕೊಂಡಿದ್ದೀರಿ. ಒಬ್ಬ ತಾಯಿ ವರ್ಷ ಅಂತಂದೇಳಿ ಎರಡು ಮಕ್ಕಳು ಎತ್ಕೊಂಬಂದು ಕುಳಿತುಕೊಂಡಿದ್ದಾರೆ, ಸಣ್ಣ ಮಕ್ಕಳನ್ನು. ಆಕೆಗಿರ್ತಕ್ಕಂಥ ಆಸಕ್ತಿ ಗೊತ್ತಾಗುತ್ತೆ. ಕೂತ್ಕೊಳ್ಳಮ್ಮ. ಆಮೇಲೆ ನನ್ನ ಮಗಳು ಅರುಂಧತಿ ಮತ್ತು ರವಿವರ್ಮ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಅವರು ಈಗ ಈ ಒಳ ಮೀಸಲಾತಿ ಕೊಡ್ಲಿಕ್ಕಿರ್ತಕ್ಕಂಥ ಮಾನದಂಡ ಏನಂದ್ರೆ, ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳಿದೆ, ನಿಖರವಾದಂಥ ದತ್ತಾಂಶನ ಪಡೀರಿ, ಹಿಂದುಳುವಿಕೆಯನ್ನೇ ಮಾನದಂಡ, ಬ್ಯಾಕ್ವರ್ಡ್ನೆಸ್ ಅಲ್ವಾ, ಬ್ಯಾಕ್ವರ್ಡ್ನೆಸ್ಸೇ ಮಾನದಂಡ. ಅವೆಲ್ಲವಕ್ಕೂ ಕೂಡ ಅರ್ಹರು ನಾವು ಮಾದಿಗರು ಹಿಂದುಳಿದಿದ್ದೇವೆ, ಅಸ್ಪೃಶ್ಯರಾಗಿದ್ದೇವೆ. ಈಗಲೂ ಕೂಡ ನಾವು ಬೀದಿ ಕಸ ಹೊಡೆಯುವಂಥದ್ದು, ಬೀದಿಯಲ್ಲಿ ಚಪ್ಪಲಿ ಹೊಲಿಯುವಂಥದ್ದು, ಹೊಲ ಗದ್ದೆಗಳಲ್ಲಿ ಕೃಷಿ ಕಾರ್ಮಿಕರ ಕೆಲಸ ಮಾಡ್ತಕ್ಕಂಥದ್ದು, ಪೇಟೆ ಪಟ್ಟಣಗಳಲ್ಲಿ ಈ ಗಾರೆ ಕೆಲಸ, ಹಮಾಲಿ ಕೆಲಸ ಇತ್ಯಾದಿ ಕನಿಷ್ಠ ಕೆಲಸ ಕಾರ್ಯಗಳನ್ನು ಈ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಉಪಕಾರದ ಕಾಯಕವನ್ನು ಯಾರಾದರೂ ಮಾಡ್ತಾರೆ ಅಂತಂದು ಹೇಳಿದ್ರೆ ಅದು ಮಾದಿಗರು. ತಮ್ಮ ಆರೋಗ್ಯವನ್ನೇ ಬಲಿ ಕೊಟ್ಟು ಸಮಾಜದ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಪೌರ ಕಾರ್ಮಿಕರು ಯಾರು? ಮಾದಿಗರು ಜಾಸ್ತಿ ಇದ್ದಾರೆ. ಇಷ್ಟೆಲ್ಲ ಕೆಲಸ ಮಾಡ್ತಕ್ಕಂಥ ಇವರಿಗೆ ಹೆಚ್ಚಿನ ಸೌಲಭ್ಯ ಸೌಕರ್ಯಗಳನ್ನು ಕೊಡಬೇಕು ಅಂತ ಹೇಳಿ ಎಲ್ಲ ಆಯೋಗಗಳು ಕೂಡ ಹೇಳಿವೆ. ನಮ್ಮ ಯಾರು ಹೇಳ್ತಾ ಇದ್ರು ಹಿಂದುಳಿಕೆ ಬಗ್ಗೆ ಯಾರು ಮಾತಾಡಿಲ್ಲ, ಅದು ಮಾತಾಡ್ರಿ ಅದಕ್ಕೆ ನಾವು ಹೇಳ್ತಾ ಇದ್ವಿ. ಅದರಿಂದ ನಾವು ಯಾರೇ ಸರ್ವೆ ಮಾಡಿದ್ರು ಕೂಡ ನಾವು ಹಿಂದುಳಿದ ಪಟ್ಟಿಯಲ್ಲಿ ಅತ್ಯಂತ ಹಿಂದುಳಿದವರು ಅಂತಂದೇಳಿ ಮಾದಿಗರೇ ಬರುತ್ತೆ. ಅದರಿಂದ ನಿಮ್ಮ ಕೈ ಮುಗಿದು ಕಾಲಿ ಮುಗಿದು ನಾನು ಕೇಳ್ಕೊಳ್ಳೋದಿಷ್ಟೇ, ಬಂದಿರತಕ್ಕಂಥ ಎಲ್ಲ ಹೋರಾಟಗಾರರಿಗೆ 27ರಿಂದ ತಾರೀಕಿನಿಂದ ನಮ್ಮ ಮಂಜುನಾಥ್ ಹೇಳಿದ ಕ್ಲೀನಾಗಿ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಹೋದ್ನ, ನಾವು ಈ ಒಂದು ಸಮೀಕ್ಷೆಯಲ್ಲಿ ಯಾವ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ನಡೆಸಿದಂಥ ಸಮೀಕ್ಷೆಯಲ್ಲಿ 061 ಮಾದಿಗ, 061 ಮಾದಿಗ ಕೂಗಿ ಕೂಗಿ ಹೇಳು, ಎದೆ ತಟ್ಟಿ ಹೇಳು, ಸ್ವಾಭಿಮಾನದಿಂದ ಹೇಳು ಅಂತ ಎಲ್ಲ ನಾವು ಘೋಷಣೆ ಕೂಗ್ಬಿಟ್ಟು ಅದರಲ್ಲಿ ಬರ್ಸಿದ್ರಿಂದ ಸ್ಪಷ್ಟವಾಗಿ 27 ಲಕ್ಷ ಮಾದಿಗರು, ಇನ್ನು ಉಳಿದವರು ಬೇರೆ ಇದ್ದಾರೆ. ನಮ್ಮ ಜೊತೆಗಿರ್ತಕ್ಕಂತಹ ಈ ಚರ್ಮಗಾರಿಕೆ ಕೆಲಸ ಮಾಡ್ತಕ್ಕಂಥವ್ರು, ಅದರಲ್ಲೂ ಕೂಡ ಮಾದಾರ್ ಅಂತ ಹೇಳಿ ಬರೆಸಿದವರು ಇದ್ದಾರೆ. ಅವರೆಲ್ಲ ಸೇರಿ 5 ಲಕ್ಷ, 5 ಲಕ್ಷ ಇದೆ. ಇನ್ನು ಏಡಿ ಏಕೆ ಅಂತಂದೇಳಿ ಬರ್ಸಿರ್ತಕ್ಕಂಥ ನರಸತ್ತ ಮಾದಿಗರು ಅವರು ಕೂಡ ಒಂದು 2.5 ಲಕ್ಷ ಇದ್ದಾರೆ. ಅದು ಹೇಳ್ಬೇಕು ತಾನೆ, ಇನ್ನೇನು ಹೇಳಿ ಅವ್ರಿಗೆ? ಇಲ್ಲ ಡೂಪ್ಲಿಕೇಟ್ ಇರ್ಬೋದು, ಡೂಪ್ಲಿಕೇಟ್ ಇರ್ಬೋದು, ಡೂಪ್ಲಿಕೇಟ್ ಇರ್ಬೋದು. ಆದ್ದರಿಂದ ಅವರೊಂದು 2.5 ಲಕ್ಷ ಇದ್ದಾರೆ. ಅದೆಲ್ಲ ಆದರೂ ಕೂಡ ನಾವೇ ಬರ್ತೀವಿ. ಇವರು ಏನು ಶೆಡ್ಯೂಲ್ ಕಾಸ್ಟ್ನಲ್ಲಿರ್ತಕ್ಕಂಥ 101 ಜಾತಿ ಕೂಡ ನನ್ನ ಜಾತಿಗೆ ಸೇರಿದೆ, ನನ್ನ ಜಾತಿಗೆ ಅಷ್ಟು ಸೇರ್ಸ್ಕೊಂಡ್ರಪ್ಪ ನೀವು ಯಾವ ಬೇಡ ಅಂತಾರೆ ಸೇರ್ಸ್ಕೊಂಡ್ರ ಅತ್ಲಾಗೆ ಶಕ್ತಿ ಇದೆ ಅಂತಂದು ಹೇಳ್ಬಿಟ್ಟು ಸಂಬಂಧನೇ ಇಲ್ಲ ಮೊಗೇರ ಇದು ನಮಗೆ ಬರುತ್ತೆ ಅಂತ ಹೇಳ್ತಾರೆ. ಯಾವನಿಗೆ ಸಂಬಂಧ ಮೊಗೇರ? ಆ ಪರ್ಯ ಅಂತಕ್ಕಂಥ ತಮಿಳರು ಅವ್ರು ಬಂದು ಮಾದರಿ ಜೊತೆ ಇರ್ತೀವಿ ಅಂತಾರೆ, ಚರ್ಮಕ್ಕೂ ನಮಗೆ ಹತ್ರ ಅಂತಂದು ಹೇಳಿ. ಹೇ ಇಲ್ಲ ಇಲ್ಲ ಅವ್ರು ನಮ್ಮವರು ಅಂತೇಳಿ ಅವ್ರನ್ನೂ ಸೇರ್ಸ್ಕೊಂಡ್ರು. ಸೇರ್ಸ್ಕೊಂಡ್ರೆ ಯಾರು ನಾನು ಅವ್ರಿಗೆ ಗೊತ್ತಿಲ್ಲ. ಜನಸಂಖ್ಯೆ ಆಧಾರದ ಮೇಲೆ ಅಲ್ಲ ಯಾ ನಂಬರ್ 1 ಇಡೋದು, ಬ್ಯಾಕ್ವರ್ಡ್ನೆಸ್ ಆಧಾರದ ಮೇಲೆ. ಸಂವಿಧಾನ ಬರೆದಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದು ಯಾವುದು? ಹಿಂದುಳಿದಿಕೆ ಆಧಾರದ ಮೇಲೆ ನಿರ್ಲಕ್ಷ್ಯಕ್ಕೊಳಗಾದವರು, ಅವಕಾಶ ವಂಚಿತ ಸಮುದಾಯ. ಆ ಒಂದು ಹಿಂದುಳಿಕೆ ಆಧಾರದ ಮೇಲೆ ನೀನು 50 ಲಕ್ಷ ಇದ್ದು ನಾವು 20 ಲಕ್ಷ ಇದ್ರೂ ಕೂಡ ನಾವು ನಂಬರ್ 1 ಎ ಗುಂಪಿನಲ್ಲೇ ಬರಬೇಕು. ಭಾರಿ ಸಂವಿಧಾನ, ಅಬ್ಬಬ್ಬಬ್ಬ ಇವ್ರದ್ದೇನು ಭಾರಿ ಸಂವಿಧಾನ. ಇವ್ರೊಬ್ಬರಿಗೆ ಬರ್ಕೊಟ್ಬಿಡಿದ್ರು ಅಂಬೇಡ್ಕರ್, ನಮಗೇನು ಬರ್ಕೊಟ್ಟಿಲ್ವಾ?
ನಾನು 50 ವರ್ಷ ಬರೀ ಹೋರಾಟ ಮಾಡ್ಕೊಂಡೇ ಬಂದಿರೋದು. ನಾವು ಬಹಳ ತಾಳ್ಮೆ ಇರ್ತಕ್ಕಂಥವ್ರು. ನಮ್ಮಲ್ಲಿ ರೋಷ ಇಲ್ಲ, ದ್ವೇಷ ಇಲ್ಲ. ದ್ವೇಷರಹಿತ, ಸೇಡು ರಹಿತ ಇರ್ತಕ್ಕಂಥವ್ರು ಮಾದಿಗರು. ನಾವು ಯಾರನ್ನೂ ಕೂಡ ದ್ವೇಷ ಮಾಡೋರಲ್ಲ, ಯಾವುದೇ ಸೇಡನ್ನು ತೀರ್ಸ್ಕೊಳ್ಳೋರಲ್ಲ. ಹಾಗಂತ ಹೇಳಿ ನಮ್ಮ ಮೇಲೆ ಬಂದು ನೀವು ನಾವು ಮಲಗಿದ್ದಾಗ ಏನಾದರೂ ನೀವು ದಾಳಿ ಮಾಡಕ್ಕೆ ಬಂದಿ ಅಂದರೆ ನಾವು ಸುಮ್ಮನೆ ಇರ್ತೀವಿ ಅಂತ ತಿಳ್ಕೊಂಡಿರ? ಅದರಿಂದ ನಾವು ಅಂಬೇಡ್ಕರ್ನೂ ಗೌರವಿಸ್ತೀವಿ, ಜಗಜೀವನ್ ರಾಮ್ನವ್ರನ್ನೂ ಗೌರವಿಸ್ತೀವಿ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವ್ರನ್ನೂ ಗೌರವಿಸ್ತೀವಿ, ಮೊದಲನೇ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವ್ರನ್ನ ಪ್ರೀತಿಸ್ತೀವಿ, ನಮಗೆ ಆರ್ಥಿಕ ಸ್ವಾತಂತ್ರ್ಯವನ್ನು ಕೊಟ್ಟಂತ ಇಂದಿರಾ ಗಾಂಧಿ ಅವ್ರನ್ನು ಕೂಡ ಗೌರವಿಸ್ತೀವಿ. ಗೊತ್ತಾಯ್ತಾ? ಒಳ ಬಡ್ತಿಯಲ್ಲಿ ಮೀಸಲಾತಿಯನ್ನು ಕಲ್ಪಿಸಿದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರನ್ನು ಕೂಡ ನಾವು ಗೌರವಿಸ್ತೀವಿ ಅಲ್ವಾ? ಬಡ್ತಿಯಲ್ಲಿ ಮೀಸಲಾತಿ ಕೊಡಲ್ಲ ಅಂತಂದು ಹೇಳಿ ಸುಪ್ರೀಂ ಕೋರ್ಟ್ ಹೇಳಿತ್ತು. ಒಂದು ವಿಶೇಷವಾದಂಥ ಕಾಯ್ದೆಯನ್ನು ಮಾಡಿದಂಥ ಒಬ್ಬ ಮಹಾತ್ಮ ಯಾರು? ಅಟಲ್ ಬಿಹಾರಿ ವಾಜಪೇಯಿ ಅವ್ರನ್ನು ನಾವು ಇದು ಮಾಡ್ತೀವಿ. ನೋಡಿ, ನಮ್ಮ ಹತ್ರ ಎಷ್ಟು ಹೃದಯ ಇದೆ. ಅದರಿಂದ ನೀವು ಏನೇನೋ ದಾರಿ ತೋರ್ಸಕ್ಕೆ ಬರಬೇಡ್ರಿ. ಜನಸಂಖ್ಯೆ ನಾವೇ ಇದು ಎಲ್ಲ ಸೇರಿಸ್ಕೊಂಡು ಮಾದನ್ನ ಯಾರಿದ್ರು ಸೇರಿಸೇ ಬಿಡ್ರಿ. ನೀವು ಲಿಸ್ಟ್ಗೆ ಹತ್ರ ಹೋಗೋರಿದ್ರೆ ಹೋಗ್ರೆ, ನರಸತ್ ಮಾತ್ರ ಯಾರು ಇದ್ರಲ್ಲ ಅವ್ರ ಜೊತೆಗೆ. ಆ ಏಡಿ ಏಕೆ ಅಂತ ಬರ್ದಿಲ್ಲ, ಅಷ್ಟು ತಗೊಂಡ್ಬಿಡ್ರಿ ಅತ್ಲಾಗ. ಏ ಕೊಡ್ರಿ ತೆಗನೂರು ಸಾಹೇಬ್ರೆ, ಅವ್ರಿಗೆ ಕೊಟ್ಬಿಡಪ್ಪ, ಇದು ಯಾವನಿಗೆ ಬೇಕಾಗಿದೆ ಅವ್ರ ಹತ್ರ ಇದ್ಬಿಡ್ಲಿ. ನಮ್ಮದು ಕ್ಲಿಯರ್ ಆಯಿತು, ಒಂದೇ ಜಾತಿ ಇದು, ನಾವೆಲ್ಲ ಕರೆಕ್ಟಾಗಿ ಹಂಚ್ಕೊಂಡು ತಿನ್ಬೋದು. ಏನು ಬ್ಯಾಕ್ವರ್ಡ್ನೆಸ್ ಅಂತ ಇದೆ ಅನ್ನೋದು ಕರೆಕ್ಟಾಗಿದೆ ಅಲ್ವಾ? ಹಾಂ, ಪ್ಯೂರ್ ಮಾದಿಗರು ನಾವು. ಅದು ಯಾರೇ ಬಂದು ಬರೆದ್ರು ಕೂಡ, ಯಾರು ಸರ್ವೆ ಮಾಡಿದ್ರು ಕೂಡ ಇದು ಬರೋರೇ ಮಾದಿಗರು. ಹಿಂದುಳಿದಿದ್ದಾರೆ, ಇವ್ರನ್ನ ಎ ಗುಂಪಿನಲ್ಲೇ ಇಡಬೇಕು. ಯಾವ ಕಾರಣಕ್ಕೂ ನೀವು ಎ ಗುಂಪಿಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ ಇತರ ಸಮುದಾಯದವರು ಅಂತಕ್ಕಂಥ ಒಂದು ಚಾಲೆಂಜ್, ಸವಾಲು ಅನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನೀವು ಅಸ್ಪೃಶ್ಯರಾಗಿದ್ರೆ ನಾವು ಅಸ್ಪೃಶ್ಯರು. ನೀವು ಅಣ್ಣ ತಮ್ಮನ ಅಂತ ಹೇಳ್ತೀರಿ, ನೀವು ನಮ್ಮನ್ನು ಅಣ್ಣ ತಮ್ಮನ ಅಂತ ಭಾವಿಸಿದ್ರೆ ಇರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಮೀಸಲಾತಿಯನ್ನು ಒಪ್ಪಿಕೊಂಡು ಹಂಚ್ಕೊಂಡು ತಿನ್ನೋಣ ಅಂತ ಹೃದಯವಂತಿಕೆ ಸಾಹೃದಯ ನಿಮ್ಮಲ್ಲಿ ಬರಲಿ, ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಕರುಣಿಸ್ಲಿ ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ಪ್ರತಿ 15 ದಿನಕ್ಕೊಂದ್ಸರಿ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆನ ಅನಾವರಣ ಮಾಡ್ತಾ ಇದ್ದೀನಿ. 2 ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಕಾಯ್ತದ ನನ್ನ ಭೇಟಿಗೋಸ್ಕರ. ಸಾರ್ಥಿಯಲ್ಲಿ ಇನ್ವಿಟೇಷನ್ ತಂದ್ಬಿಟ್ರು, ಬನ್ನಿ ನೀವು ಉದ್ಘಾಟನೆ ಮಾಡಿರಿ ಅಂತ. ಟೈಮಿಲ್ಲ, ಒಳ ಮೀಸಲಾತಿ ಆಗೋವರೆಗೂ ನಾನು ಯಾವುದನ್ನು ನಮ್ಮ ಮನೆಯಲ್ಲಿ ಏನೋ ನನ್ನ ಮಗಳು, ಅವ್ರ ಮಗಳು ನಾಮಕರಣ ಇದ್ರು ನಾನು ಹೋಗಲ್ಲ ಅಂದೆ. ನಾನು ನನ್ನ ಬರ್ತಡೇ ಇಲ್ಲ, ಉಗಾದಿ ಇಲ್ಲ, ಯಾವ ಹಬ್ಬನೂ ಇಲ್ಲ. ಒಳ ಮೀಸಲಾತಿ ಆಗೋವರೆಗೂ ನಾನು ಯಾವ ಸಂಭ್ರಮ ಮಾಡಲ್ಲ, ಸಂಭ್ರಮಿಸುವುದಿಲ್ಲ ಅಂತ ನಾನು ಹೇಳಿದೆ ಅಲ್ವಾ? ಅದರಿಂದ ನಾವು ಪ್ರತಿಯೊಂದು ಹತ್ರನೂ ಕೂಡ ಇವತ್ತು ಹೋಗ್ಬೇಕು. ಈಗ 30ನೇ ತಾರೀಕಿಗೆ ಏನೋ ಡೇಟ್ ನಿಗದಿ ಮಾಡಿದ್ದೀನಿ, ಇನ್ನೊಂದು 28, ಇನ್ನೊಂದು ಹತ್ರ ಬೇರೆ ಇದೆ. ಹೆಚ್ಚು ಹೆಚ್ಚು ಈ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗಳನ್ನು ನಿರ್ಮಾಣ ಮಾಡಿಕೊಂಡು ಅವ್ರಿಗೆ ಗೌರವ ತರುವಂಥ ಕೆಲಸ ಮಾಡ್ತಿರ್ತಕ್ಕಂಥವ್ರು ಯಾರು ಇದ್ದಾರೆ ಅಂದ್ರೆ ಅಂಬೇಡ್ಕರ್ನ ಮಾರ್ಕೆಟಿಂಗ್ ಮಾಡಿದವರಲ್ಲ, ಹೋರಾಟವನ್ನ ಮಾರಾಟ ಮಾಡ್ಕೊಂಡವರು ಅಲ್ಲ ಮಾದಿಗರು. ಇನ್ನು ಬರಬೇಕು, ಇನ್ನು ಸ್ವಾಭಿಮಾನ ಸ್ವಲ್ಪ ಕಡಿಮೆ ಇದೆ, ಇನ್ನು ಹೆಚ್ಚಾಗಬೇಕು. ನಾನು ಒಪ್ಪಲ್ಲ. ಏ ಸ್ವಾಭಿಮಾನಿಗಳೇ, ಆಯ್ತು ಸ್ವಾಭಿಮಾನ ಗೊತ್ತಾಯ್ತಾ? ನಾನು ಲಾಯರು. ಅದರಿಂದ ಇಷ್ಟೆಲ್ಲ ನಾನು ಹೇಳ್ತಾ ಇದ್ದೀನಿ, ದಯಮಾಡಿ ನಿಮ್ಮ ಕೈ ಮುಗಿದು ಖಾಲಿ ಬೇಡ್ತಾ ಇದ್ದೀನಿ. ಎಲ್ಲ ಹೋರಾಟಗಾರರು, ಸರ್ಕಾರಿ ನೌಕರರು ಎಲ್ಲ ನಿಮ್ಮ ನಿಮ್ಮ ಊರಿಗೆ ಹೋಗಿ ಬೂತ್ ಲೆವೆಲ್ನಲ್ಲಿ ನಡೀತಕ್ಕಂಥ ಈ ಸಮೀಕ್ಷೆಯಲ್ಲಿ ಬರ್ಸ್ಬೇಕು. ಇಲ್ದ ಹೋದರೆ ಅವರು ನಮ್ಮನ್ನು ಕುಗ್ಗಿಸಿ, ನೋಡಿ ಸರ್ ಅವ್ರು ಏನು ಹೇಳಿದಾರೆ, ಈ ಆಂಜನೇಯನೇ ಬರ್ಸಿಬಿಟ್ರಿ, ಆ ಚಿತ್ರದುರ್ಗದಲ್ಲಿ ನಮ್ಮನ್ನು ಜಾಸ್ತಿ ಇದ್ದೇವೆ, ಇವನೇ ಜಾಸ್ತಿ ಮಾಡಿ ನಮ್ಮ ಜಾತಿನ ಕಡಿಮೆ ಮಾಡಿಬಿಡ್ತಾನೆ ಕಣ್ರಿ ಇವನು ಆಂಜನೇಯ ಅಂತ ಹೇಳಿ ಒಬ್ಬನು ಯಾವನ ಶಾಸಕ ಹೇಳಿದಾನೆ, ಗೊತ್ತು ನಿಮಗೆ? ಅದಕ್ಕೆ ನಾನು ಈ ತುರ್ತು ಸಭೆ ಕರೆದದ್ದು. ಇವನೇ ಹೋಗಿ ಬರ್ಸ್ಬಿಟ್ಟಿದ್ದಾನೆ. ನಾನು ಸದಾಶಿವ ಆಯೋಗದ ವರದಿನ ಇವನೇ ಕೈ ಮೇಲೆ ಬರ್ಕೊಂಬಿಟ್ಟ ಅಂತಂದು ಹೇಳ್ದ. ಆಮೇಲೆ ಹಗಲೆಲ್ಲ ನಾಗಮೋಹನ್ ದಾಸ್ ಹತ್ರ ಹೋಗ್ಬಿಟ್ಟು ಹೇಳಿ ನಮ್ ಕಡಿಮೆ ಮಾಡಿ ಅವ್ನು ಜಾಸ್ತಿ ಬರ್ಕೊಂಬಿಟ್ಟು ಅಂತ ಹೇಳ್ತದಾನೆ. ಅರ್ಥ ಆಯ್ತೇನ್ರಪ್ಪ? ಅದರಿಂದ ನೀವು ದಯಮಾಡಿ ಮತ್ತೆ ನಾವು ಕಡಿಮೆ ಇದೆ ಅಂತಂದು ಆಗಬಾರ್ದು. ನಮ್ಮ ಮಾನ ಪ್ರಾಣ ನಮ್ಮ ಬದುಕಿನ ಪ್ರಶ್ನೆ ಇದು, ನಮ್ಮ ಮಕ್ಕಳ ಭವಿಷ್ಯದ ಪ್ರಶ್ನೆ ಇದು. ನಮ್ಮ ಸಮೀಕ್ಷೆಯಲ್ಲಿ ಕಡ್ಡಾಯವಾಗಿ ಭಾಗವಹಿಸ್ಬೇಕನ್ನೋ ದೃಷ್ಟಿ ಅಂತ ಇಟ್ಕೊಂಡೆ ಇವತ್ತು ನಾವು ಕರೆದಿರ್ತಕ್ಕಂಥ ಬಹಳ ಪ್ರಮುಖವಾದಂಥ ಸಭೆ ಇದು, ತುರ್ತು ಸಭೆ. ಈ ಸಭೆ ಮೂಲಕ ನಾನು ಅಂತ ವ್ಯಾಪಕವಾದಂಥ ಪ್ರಚಾರ ಆಗಬೇಕು. ಅದರಿಂದ ಅದನ್ನೆಲ್ಲವನ್ನು ಕೂಡ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ನೀವು ದಯಮಾಡಿ ಯಾವ ಜಾತಿ ಜನಾಂಗದ ಬಗ್ಗೆನೂ ಮಾತಾಡಬೇಡಿ. ಅವ್ರನ್ನ ಏನನ್ನ ಟೀಕೆ ಮಾಡಿ ನಮಗೆ.
ಬಂಧುಗಳೇ,
ನಾವು ಇಡೀ ರಾಜ್ಯದಲ್ಲಿ ಒಂದೇ ಸಂಘಟನೆ ಹೆಸರಿನಲ್ಲಿ ಸಂಘಟನೆ ಆಗಬೇಕಾಗಿದೆ. ಒಂದೇ ಸಂಘಟನೆ ನಮಗೆ ಬೇಕಾ. ಮಾದಿಗ ಒಳ ಮೀಸಲಾತಿಯ ಪರವಾಗಿ, ಒಳ ಮೀಸಲಾತಿಯ ಹೋರಾಟ ಸಮಿತಿ ಪರವಾಗಿ ನೀವೆಲ್ಲರೂ ರಾಜ್ಯ ಮಾದಿಗ ಮುಖಂಡರು, ನಿಮಗೆ ಇವತ್ತು ತರಬೇತಿ ನೀಡಲಾಗಿದೆ. ನೀವೆಲ್ಲರೂ ನಿಮ್ಮ ನಿಮ್ಮ ಮನೆಗಳಿಗೆ ಹೋದ ಮೇಲೆ ನಾಳೆ ಮಂಗಳವಾರದಿಂದ ಪ್ರಾರಂಭವಾಗಲಿರುವ ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆಯಲ್ಲಿ ತಾವೆಲ್ಲರೂ ತಮ್ಮ ತಮ್ಮ ಸುತ್ತಮುತ್ತಲೂ ಇರತಕ್ಕಂಥ ನಮ್ಮ ಮಾದಿಗ ಅಣ್ಣ ತಮ್ಮಂದಿರ ಕುಟುಂಬಗಳಿಗೆ ಇನ್ನು ಅಧಿಕಾರದಲ್ಲಿ ಇರದನೇ ಹೊರಗಿದ್ದುಕೊಂಡು ಸಮಾಜವನ್ನ ಜಾಗೃತಿ ಮಾಡಿ. ಇವತ್ತು ನೋಡಿ, ನಮ್ಮ ಸ್ವಾಭಿಮಾನದ ಪ್ರಶ್ನೆ. ಇಂಥ ಒಂದು ಭವ್ಯವಾದ ಅರಮನೆಯಲ್ಲಿ ನಾವು ಐಸಾರಾಮಿ.